ಮಂಜಯ್ಯ ಜಾವಡಿ ಸಮಾಜ ಸೇವಕರಾಗಿ ಸುಮಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಮ್ಮಿನಕಟ್ಟೆ ಹೋಬಳಿಯಲ್ಲಿ ಬರುವ ಎಲ್ಲ ಶಾಲೆಗಳಿಗೆ ನೋಟ್ಬುಕ್ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಹಿಂದೆ ಕೋವಿಡ್ ಸಂದರ್ಭದಲ್ಲಿ ಬಡ ಕುಟುಂಬಕ್ಕೆ ನೆರವಾಗಿದ್ದ ಮಂಜಯ್ಯರವರು ತುಂಬಾ ಒಳ್ಳೆಯ ಹೆಸರನ್ನು ಪಡೆದುಕೊಂಡಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗಬಾರದು ಎಂದು ಬಡ ಮಕ್ಕಳಿಗೆ ಬ್ಯಾಗ್, ಪುಸ್ತಕ, ಬಟ್ಟೆ ಪ್ರತಿ ವರ್ಷ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಪ್ರತಿನಿತ್ಯ ಕೂಲಿ ನಾಲಿ ಮಾಡಿ ಮಕ್ಕಳನ್ನು ಓದಿಸಲು ತುಂಬಾ ಕಷ್ಟಪಡುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಮಂಜಯ್ಯರವರು ಮಕ್ಕಳಿಗೆ ತುಂಬಾ ಅನುಕೂಲವಾಗುವಂತೆ ಕೆಲಸ ಮಾಡುತ್ತಿದ್ದಾರೆ. ಅಪಾರವಾದ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಇಂದು ನಡೆದ ಕಾರ್ಯಕ್ರಮದ ರೂವಾರಿಗಳು ಮಂಜಯ್ಯರವರ ಅಭಿಮಾನಿಗಳು ಆಗಿದ್ದರು. ತುಮ್ಮಿನಕಟ್ಟೆ ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅವರ ಅಭಿಮಾನಿಗಳು ನಡೆಸಿದ್ದಾರೆ.
ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ತುಮ್ಮಿನಕಟ್ಟಿಯ ವಿದ್ಯಾರ್ಥಿಗಳು ಅಲ್ಲಿ ಹೈಸ್ಕೂಲ್ ಮತ್ತು ಕಾಲೇಜು ವಿಭಾಗದ ಇಬ್ಬರು ವಿದ್ಯಾರ್ಥಿಗಳು ಬಂದು ನೋಟ್ಬುಕ್ ಅನ್ನ ಸ್ವೀಕಾರ ಮಾಡಬೇಕು. ಅಲ್ಲಿ ನೀಡಿರ್ತಕ್ಕಂತಹ ಒಂದು ನೋಟ್ ಪುಸ್ತಕಗಳು ಸಂಗನ ಬಸವೇಶ್ವರಕ್ಕೆ 1144, 162 ವಿದ್ಯಾರ್ಥಿಗಳು, ಹಾಗೆ ಕಾಲೇಜು ವಿಭಾಗಕ್ಕೆ 120 ವಿದ್ಯಾರ್ಥಿಗಳು, 850 ನೋಟ್ ಪುಸ್ತಕಗಳನ್ನ ಅವರಿಗೆ ನೀಡಲಾಗಿದೆ. ಹಾಗೆ ಉರ್ದು ಶಾಲೆಯ ಮಕ್ಕಳು ಬರಬೇಕು. 28 ವಿದ್ಯಾರ್ಥಿಗಳು, 122 ನೋಟ್ ಪುಸ್ತಕಗಳನ್ನ ಚಾವಡಿ ಅವರು ನೀಡಿದ್ದಾರೆ. ಹಾಗೆ ಸರ್ಕಾರಿ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ ತುಮ್ಮಿನಕಟ್ಟಿ ಇರ್ತಕ್ಕಂತಹ ಮಕ್ಕಳ ಸಂಖ್ಯೆ 176, 924 ಪುಸ್ತಕಗಳನ್ನ ಅವರಿಗೆ ವಿತರಿಸಲಾಗಿದೆ. ಆ ಶಾಲೆಯ ಮಕ್ಕಳು ಬರಬೇಕು. ಹಾಗೆ ಶಿವಾಜಿನಗರ ಉರ್ದು ಶಾಲೆ.
ಇವತ್ತು ಶಾಲೆಯ ಪ್ರಯುಕ್ತ, ಹೈಸ್ಕೂಲ್ ಶಾಲೆಯ ಮಕ್ಕಳ ಶಾಲೆಯ ಪ್ರಯುಕ್ತ 12ರಿಂದ 13 ಜನಕ್ಕೆ ತಿಂಡಿ ಟಿಫನ್ ವ್ಯವಸ್ಥೆ ಮಾಡಿದೆ. ಉಪ್ಪಿಟ್ಟು, ಕೇಸರಿ ಭಾತು ಮಾಡಿದ್ದೆ.
ಉಪ್ಪಿಟ್ಟು ಕೇಸರಿ ಮಾಡಿದ್ದೀರಾ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಬಂದಂಥ
ಬಂದಂಥ ಪೇರೆಂಟ್ಸ್ಗಳಿಗೆ.
ಇದೇ ಕಾರ್ಯಕ್ರಮದ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಮಂಜಯ್ಯ ಜಾವಡಿ ತಂದೆ ತಾಯಿ ಕಂಬಳಿ ಕೃಷ್ಣಪ್ಪ, ರಂಗಣ್ಣ ಆಡಿನವರ್, ಮಂಜುನಾಥ ಕಂಬಳಿ, ಬಣಕಾರ್ ಶೇಖರಪ್ಪ, ಅಪ್ಪಣ್ಣ ಕಲಾಲ್, ಹೊನ್ನಾಳಿ ಮಂಜು ಹಾಗೂ ಪ್ರವೀಣ್ ಬಾಸೂರ್ ಉಪಸ್ಥಿತರಿದ್ದರು.